ವಿಶೇಷ ಆಗ್ತಾ ಇದೆ. ಆ ವಿಶೇಷದ ಮುಂದುವರಿಕೆ ಈ ಬ್ಯಾಂಕಿನ ಒಂದು ಭೇಟಿ. ನಮಗೆ ಒಂದು ಕಥೆ ನೆನಪಾಗ್ತದೆ. ಒಂದು ಹೆಣ್ಣು ನರಿ ಮತ್ತು ಹೆಣ್ಣು ಸಿಂಹದ ಮಧ್ಯೆ ನಡೆದ ಸಂಭಾಷಣೆ. ಹೆಣ್ಣು ನರಿ ಹೆಣ್ಣು ಸಿಂಹಕ್ಕೆ, ಸಿಂಹಿಣಿಗೆ ಹೇಳ್ತಂತೆ, ನಾನು ಒಂದು ಬಾರಿ ಮರಿ ಹಾಕಿದ್ರೆ ಹತ್ತು ಹನ್ನೆರಡು ಮರಿಗಳನ್ನು ಹಾಕ್ತೇನೆ, ನೀನೆಷ್ಟು ಹಾಕ್ತೀಯ? ಅದಕ್ಕೆ ಸಿಂಹಿಣಿ ಹೇಳ್ತಂತೆ, ನಾನು ಒಂದೋ ಎರಡೋ ಹಾಕೋದು, ಹುಟ್ಟೋದು ಮಾತ್ರ ಸಿಂಹ ಅಂತ. ಹಾಗೆ ಮೂಡುಬಿದಿರೆ ಕೋಆಪರೇಟಿವ್ ಬ್ಯಾಂಕಿಗೆ ಶಾಖೆ ಎಷ್ಟು ಅಂತ ಕೇಳಿದ್ರೆ ಒಂದೇ, ಆದ್ರೆ ಒಂದು ಹೇಗಿದೆ ಅಂದ್ರೆ ನೂರು ಇದ್ದಾಗಿದೆ ಒಂದು ಶಾಖೆ ಅನ್ನೋದು ತುಂಬಾ ವಿಶೇಷ. ನೂರೆಂಟು ವರ್ಷ ಕಳೆದ ಒಂದು ಕೇಂದ್ರ. ಆ ಕೇಂದ್ರ ಹೇಗಿದೆ ಅಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತ ಹೆಚ್ಚು ಜನ ನಂಬಿಕೆ ಇಡ್ತಾರೆ, ಭರವಸೆ ಇಡ್ತಾರೆ. ಈ ಊರಿನಲ್ಲಿ ಇಲ್ಲಿ ಇಷ್ಟು ಬೇಡಿಕೆ, ಇಷ್ಟು ಭರವಸೆ ಬೇರೆ ಯಾವ ಸಂಸ್ಥೆಗಳ ಮೇಲೆ ಕೂಡ ಇಲ್ಲ. ಅಷ್ಟು ಭರವಸೆ ನೀಡುವಂತೆ ಈ ಒಂದು ಸಂಸ್ಥೆಯನ್ನು ನೀವು ಕಟ್ಟಿ ನಡೆಸ್ಕೊಂಡು ಬಂದಿದ್ದೀರಿ. ಹಾಗಾಗಿ ಇದು ಮೂಡುಬಿದ್ರೆಯ ಸಿಂಹದ ಮರಿ ಇದ್ದ ಹಾಗೆ ಇದು ಈ ಒಂದು ಬ್ಯಾಂಕ್ ಎಂಬುದು ಎಂಬುದಾಗಿ ನಾವು ಆ, ಭಾವಿಸುವಂಥದ್ದು. ಮತ್ತೆ ಎಲ್ಲರನ್ನೂ ಜೋಡಿಸ್ಕೊಂಡು ಹೋಗ್ತಾ ಇರುವಂಥದ್ದು ನೀವು, ಎಲ್ಲ ಸಮುದಾಯಗಳನ್ನು. ಈಗ ಬೇರೆ ಬೇರೆ ಆ, ನಮ್ಮ ದೇಶ ಅಂದ್ರೆ ಹಾಗೆ, ದೇಶದಲ್ಲಿ ಎಲ್ಲ ರೀತಿಯ ಜನಾಂಗಗಳಿದೆ, ಎಲ್ಲ ರೀತಿಯ ಜನರಿದ್ದಾರೆ, ಬೇರೆ ಬೇರೆ ವಿಚಾರಗಳಿದೆ, ಸಂಸ್ಕೃತಿಗಳಿದೆ, ಎಲ್ಲವೂ ಸೇರಿಯೇ ದೇಶ ಆಗಿರುವಂಥದ್ದು. ಇಂತಹ ಸಂಸ್ಥೆಗಳು ಪ್ರಾತಿನಿಧಿಕವಾಗಿರ್ಬೇಕು, ಎಲ್ಲರಿಗೂ ಅವಕಾಶ ಸಿಕ್ಕಬೇಕಲ್ಲಿ. ಈಗ ಏನಾಗ್ತದೆ, ಇಂತಹ ಸಂಸ್ಥೆಗಳಲ್ಲಿ ಕೂಡ ಎಂಥ ಒಂದು ವರ್ಗದ್ದು, ಒಂದು ಸಮಾಜದ್ದು ಅನ್ನುವ ಹಾಗೆ ನಡೆಯೋದನ್ನು ನಾವು ಕಾಣ್ತೇವೆ. ಆದ್ರೆ ಇಲ್ಲಿ ಮಾತ್ರ ಹಾಗಲ್ಲ, ಎಲ್ಲರನ್ನೂ ಒಳಗೊಳಿಸಿ, ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲರದ್ದನ್ನಾಗಿ ಮಾಡಿಕೊಂಡು ನೀವು ಮುಂದುವರಿತಾ ಇದ್ದೀರಿ. ಅದು ಕೂಡ ನಮಗೆ ತುಂಬಾ ಒಂದು ಸಂತೋಷವನ್ನು ಕೊಟ್ಟಿದೆ. ಇನ್ನೂ ಬೆಳೀಲಿ ಈ ಸಂಸ್ಥೆ, ಯಾಕೆಂದ್ರೆ ಒಂದು ಮರ ಬೆಳೆದಷ್ಟು ನೆರಳು ಹೆಚ್ಚಾಗ್ಬೋದು, ತಂಪು ಹೆಚ್ಚಾಗ್ಬೋದು, ಹಣ್ಣು ಹಂಪಲು ಹೆಚ್ಚಾಗ್ಬೋದು, ಯಾರಿಗೇನು ನಷ್ಟ, ಎಲ್ಲರಿಗೂ ಪ್ರಯೋಜನವಿರ್ತಕ್ಕಂಥದ್ದು ಅಂತ. ಹಾಗೆ ಆ ರೀತಿಯಲ್ಲಿ ಇದು ವಿಕಾಸ ಆಗ್ಬೇಕು ಅಂತ, ಇನ್ನೂ ಇನ್ನಷ್ಟು ಅದು ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಟ್ಟು ತುಂಬಾ ಹೆಮ್ಮೆ ಪಟ್ಟು ಈ ಒಂದು ಸಂಸ್ಥೆ ಇದನ್ನು ಇಟ್ಟುಕೊಂಡು ಇಟ್ಟ ರೀತಿ, ಇದಕ್ಕೆ ನೀವು ಮಾಡಿದ ತ್ಯಾಗ, ಶ್ರಮ, ಮನೆಯ ಮಗುವನ್ನು ಬೆಳೆಸಿದ ಹಾಗೆ ನೋಡ್ಕೊಂಡಾಗೆ ಒಂದು ಸ್ವಲ್ಪವೂ ತೊಂದರೆ ಆಗದೆ ಇರುವಂತೆ ನೀವೆಲ್ಲ ಮುತುವರ್ಜಿ ವಹಿಸಿರುವಂಥದ್ದು ಎಲ್ಲವೂ ಅನುಕರಣೀಯ ಆದರ್ಶ. ಹಲವಾರು ಕಾರಣಗಳಿಗೆ ಮೂಡುಬಿದ್ರೆ ಅನ್ನೋದು ತುಂಬಾ ವಿಶೇಷವಾದ ಊರು, ಬೇರೆ ಊರುಗಳ ಹಾಗಲ್ಲ, ತುಂಬಾ ವಿಶೇಷವಾದ ಊರು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಿ ಎಲ್ಲ ಸಿಬ್ಬಂದಿಗಳನ್ನು ಮತ್ತು ಆಡಳಿತ ವರ್ಗವನ್ನು ಮತ್ತು ಈ ಸಂಸ್ಥೆಯ ಗ್ರಾಹಕರನ್ನು, ಗ್ರಾಹಕರ ದೇವರು, ಸಂಸ್ಥೆಗೆ ಗ್ರಾಹಕರ ದೇವರಾಗ್ತಾರೆ. ಈಗ ದೇವರು ಪ್ರಸನ್ನವಾದ್ರೆ ಏನೆಲ್ಲ ಆಗ್ತದೋ ಒಬ್ಬ ಸಾಮಾನ್ಯ ಮನುಷ್ಯನಿಗೆ, ಹಾಗೆ ಒಂದು ಬ್ಯಾಂಕಿಗೆ ಗ್ರಾಹಕರು ಪ್ರಸನ್ನರಾದ್ರೆ ಎಲ್ಲವೂ ಆಗ್ತದೆ ಅಂತ. ಹಾಗೆ ಅವರೆಲ್ಲರಿಗೂ ಈ ಸಮಯದಲ್ಲಿ ವಿಶೇಷ ಆಶೀರ್ವಾದಗಳನ್ನು ನಾವು ನೀಡ ಬಯಸ್ತೇವೆ. ಈ ನೂರೆಂಟು ಈ ಶತಮಾನ ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಇದು ಮುಂದುವರೆದು ಸಂಸ್ಥೆ ಮೂಡುಬಿದ್ರೆಯ ಅಳಿವಿಲ್ಲದ ಆಲದ ಮರ, ಆಲದ ವೃಕ್ಷ ಆಗಲಿ ಎಂಬುದಾಗಿ ಆಶೀರ್ವದಿಸ್ತೇನೆ. hareraama.